ತ್ರಿಭುವನ ಭೀಕರ ಭಯಂಕರ ಪ್ರಚಂಡ ರಾವಣ ಸಾರ್ವಭೌಮ, ರಾವಣ ಸಾರ್ವಭೌಮ, ರಾವಣ ಸಾರ್ವಭೌಮ.
ನಳಿನಿ ಗರ್ಭಾಂಡಮೆಲ್ಲಮಂ ಕರಗತ ನೆನೆಸಿರ್ಕಂ ನಳಿನಿ ಗರ್ಭಾಂಡಮೆಲ್ಲಮಂ ಕರಗತ ನೆನೆಸಿರ್ಕಂ ಮಹೇಂದ್ರಾದಿ ದೇವತೆಗಳು ಎನ್ನ ಚರಣ ಸೇವೆಯ ಗೈರಲ್. ಆ ಸುರನಾರಿಯರ ನವಗಾನ ನರ್ತನವನೀಕ್ಷಿಸುತ್ತ, ಸುರನಾರಿಯರ ನವಗಾನ ನರ್ತನವನೀಕ್ಷಿಸುತ್ತ, ಅಮರ ಸುತ ವಿನಾದೊಲಿಂಬರ ಈ ದಶಕಂಠಗಳಾರು ಸಾಟಿ. ಪ್ರಹಸ್ತ ಗಜವ ಮೆರಸಿ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯ.
ಧ್ವಜವ ಮೆರೆಸಿ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯೇ. ಪ್ರಭಾಪೂರಿತಂ ಪ್ರತಿ ಧ್ವನಿರವಂ ಪ್ರಚಂಡ ಪರಾಕ್ರಮ ಶೋಭಿಪಂ. ಪ್ರಭಾಪೂರಿತಂ ಪ್ರತಿ ಧ್ವನಿರವಂ ಪ್ರಚಂಡ ಪರಾಕ್ರಮ ಶೋಭಿಪಂ. ಸದಾ ಶಿವನ ಶಿವ ವಿಭೂತಿ ವಿಕಸಿಪ. ಸದಾ ಶಿವನ ಶಿವ ವಿಭೂತಿ ವಿಕಸಿಪ. ಯಶೋ ಭಾಗ್ಯ ಗಣಪಶೋ ಲಭ್ಯ ವಿಜಯೇ. ಧ್ವಜವ ಮೆರೆಸಿ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯೇ. ವಿಜಯ ಬರುವ ಕರ ಪಿಡಿದು ನಡೆದು ದಶ ದಿಶೆಯ ನಡೆದು ಗೆಲ್ಲಿದೆ. ವಿಜಯ ಬರುವ ಕರ ಪಿಡಿದು ನಡೆದು ದಶ ದಿಶೆಯ ನಡೆದು ಗೆಲ್ಲಿದೆ. ಅಖಿಲ ಲೋಕ ಸರಿ ಸಮಾನರನಿವ. ಅಖಿಲ ಲೋಕ ಸರಿ ಸಮಾನರನಿಹ ಪ್ರಭು ಬೆನಿಪ ದಶಮುಖಗೆ ಸರಿ ಸಮರೇ. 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 ವಿಜಯ ಧ್ವಜವ ಮೆರೆಸಿ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯೇ. ದಶಮುಖನ ಸಿರಿಯ ವಿಜಯೇ. ದಶಮುಖನ ಸಿರಿಯ ವಿಜಯೇ. ರಾಸ್ತ ರಾಸ್ತ
ದೈತ್ಯ ಕಂಠೀರವ.
ಅಖಂಡ ಅವನಿ ಮಂಡಲ ದಿಗ್ವಿಜಯ ದಂಡಯಾತ್ರೆಯಲ್ಲಿ ಮುಖಂಡರೆನಿಸಿ ಮೆರೆದವರ ರುಂಡ ಮುಂಡಗಳನ್ನು ತುಂಡರಿಸಿ ರಣದೇವತೆಗೆ ರಕ್ತದಾಹುತಿಯನ್ನಿತ್ತು ಧರಣಿ ಮಂಡಲ ಆಳ್ವಿಕೆಯ ಪದವಿ ಪಟ್ಟವನ್ನು ಈ ದೋರ್ದಂಡನ ಹಸ್ತಪೀಠಕ್ಕೆ ಒಪ್ಪಿಸಿದ ಮಹಾಮಂಡಲಾಧೀಶ್ವರರೇ, ಸಮರಾಂಗಣದಲ್ಲಿ ಸಮಯವರಿತು ಸಮಯೋಚಿತವಾದ ಸೂಕ್ತ ಸಲಹೆಗಳನ್ನಿತ್ತ ಅಮಾತ್ಯರಾದಂತಹ ಪ್ರಹಸ್ತ, ಸುಪಾರ್ಶ್ವ, ಮಹಾಪಾರ್ಶ್ವ, ಮಹೋದರರೇ, ಅಂಕ ವೀರನೆಂಬ ಬಿರುದನ್ನು ಹೊತ್ತು ಲಂಕಾ ಸಾಮ್ರಾಜ್ಯಕ್ಕೆ ಭದ್ರ ಪೀಠದಂತಿರುವ ನನ್ನ ಸಹೋದರರಾದ ವಿಭೀಷಣ ಕುಂಭಕರ್ಣಾದಿಗಳೇ, ಸಮರಾಂಗಣದಲ್ಲಿ ಸಮರ ಸಿಂಹಗಳಂತೆ ಸೆಣಸಾಡಿ ವೀರಾದ ವೀರರಾದ ಇಂದ್ರಜಿತು ಮಾರೀಚಾದಿಗಳೇ, ಇಂದು ನಿಮ್ಮೆಲ್ಲರ ನಿಸ್ವಾರ್ಥ ನಿಷ್ಠೆಯಿಂದ ತ್ರಿಲೋಕಗಳಲ್ಲಿ ದಿಗ್ವಿಜಯವನ್ನು ಸಾಧಿಸಿ ತ್ರಿಲೋಕ ವಿಖ್ಯಾತ ಪರಾಕ್ರಮಿ ಎನಿಸಿಕೊಂಡಿರುವ ಈ ವೀರ ದಶಕಂಠ
ದೈತ್ಯ ಕಂಠೀರವ. ಮಹಾಪ್ರಭು.
ಅಷ್ಟ ದಿಕ್ಪಾಲಕರನ್ನು ಜಯಿಸಿ ನನ್ನ ಊಳಿಗದವರನ್ನಾಗಿ ಮಾಡಿಕೊಂಡಿರುವೆನು. ನವಗ್ರಹಗಳನ್ನು ಹಿಡಿದುತಂದು ನನ್ನ ಸಿಂಹಾಸನದ ಮೆಟ್ಟಿಲುಗಳನ್ನಾಗಿ ಅಲಂಕರಿಸಿಕೊಂಡಿರುವೆನು. ಅಲ್ಲದೆ ಪಿತಾಮಹನಾದ ಬ್ರಹ್ಮದೇವನಿಂದ ವರಗಳನ್ನು ಪಡೆದಿರುವ ಈ ಧೀರ ದಶಕಂಠನಿಗೆ ಅದೇ ಬ್ರಹ್ಮದೇವನು ಪ್ರತಿನಿತ್ಯವೂ ಪಂಚಾಂಗವನ್ನು ಬೋಧಿಸುತ್ತಿರುವನು. ಅಲ್ಲದೆ ಲಯಕರ್ತನಾದ ಮಹಾದೇವನ ಸಾಕ್ಷಾತ್ಕಾರ ಪಡೆಯಲು ಅಹರ್ನಿಶಿ ಅನೇಕ ವರ್ಷಗಳ ಕಾಲ ತಪಸ್ಸನ್ನಾಚರಿಸಿ ನನ್ನ ದೇಹವನ್ನೇ ರುದ್ರ ವೀಣೆಯನ್ನಾಗಿಸಿ, ಕರುಳುಗಳನ್ನೇ ತಂತಿಯನ್ನಾಗಿಸಿ, ಸಾಮಗಾನವನ್ನು ನುಡಿಸಿ, ಶಂಕರಾಭರಣ ರಾಗವನ್ನು ಪಾಡಿ ಶಂಕರನನ್ನು ಮೆಚ್ಚಿಸಿದ ಈ ಶಿವಭಕ್ತ ರಾವಣೇಂದ್ರದ ಅವಿಚ್ಛಿನ್ನ ಶಿವಶರಣೆ ಕೈಕಸ ಮಾತೃಶ್ರೀಯವರ ಸೈಕತ ಲಿಂಗಾಚಾರ್ಯರ ಶ್ರೀರಕ್ಷೆಯಿಂದ ನಮ್ಮ ದಿಗ್ವಿಜಯದ ದಂಡಯಾತ್ರೆ ಎಲ್ಲಿಯೂ ನಿರಾತಂಕವಾಗಿ ನೆರವೇರ್ತಾ. ಇನ್ನು ಹರನ ವರಬಲವೆಂಬ ವಜ್ರ ಕವಚವನ್ನು ತೊಟ್ಟು ಸುರನರೋರುಹ ವೃಂದವನ್ನೇ ಗಾರುಗೊಳಿಸಿದ ಬ್ರಹ್ಮಕುಲೋತ್ಪನ್ನ ಮಹಾಬ್ರಾಹ್ಮಣ ಈ ಸುವರ್ಣ ಲಂಕಾಧೀಶ್ವರ, ವಿಶ್ವದೋಳ್ ಹೆಸರಾಂಕಿತ ಅಪ್ರತಿಮ ವೀರನು ಸ್ವಸಾಮರ್ಥ್ಯ ಬಲದೋಳ್ ಸ್ವರ್ಣ ಲಂಕೆಯನ್ನೇ ನಿರ್ಮಾಣ ಮಾಡಿ ಅಣಕಾವತಿಯನ್ನೇ ಅನ್ಕಿಸುವಂತಹ ಸಂಪತ್ ಸೌಭಾಗ್ಯಗಳಿಂದ ಕೂಡಿ ದಕ್ಷಿಣೇಶ್ವರ ಎಂದು ಕೀರ್ತಿಶಾಲಿಯಾಗಿರುವ ಈ ತ್ರಿಭುವನ ಭೀಕರ ಭಯಂಕರ ಪ್ರಚಂಡ ರಾವಣೇಶ್ವರನ ಆಳ್ವಿಕೆಯಲ್ಲಿ ದೇವದಾನವ, ಗರುಡ ಗಂಧರ್ವ, ಯಕ್ಷ ರಾಕ್ಷಸ, ಕಿನ್ನರ ಕಿಂಪುರುಷಾದಿಗಳು ಅವರವರ ಕಾರ್ಯಗಳಲ್ಲಿ ನಿರತರಾಗಿರುವರೆ, ಅದನ್ನು ತಿಳಿಸಿರಿ.
ಶಿಖಾಮಣಿ.
ಪ್ರಹಸ್ತ.